AKASHAVANI Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಶಾಸ್ತ್ರೀಯ ಭಾಷಾ ಸ್ಥಾನಮಾನದ ಘನತೆಯ ವಿಚಾರವನ್ನ ಹಂಚಿಕೊಳ್ಳಲಿದ್ದಾರೆ ಡಾಕ್ಟರ್ ವಿವಿ ಭಟ್.
ಡಾಕ್ಟರ್ ವಿವಿ ಭಟ್ ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದವರು. ತಂದೆ ವಿದ್ವಾನ್ ವಿಶ್ವೇಶ್ವರ ಭಟ್ ಮತ್ತು ತಾಯಿ ಪಾರ್ವತಿ. ಸಂಸ್ಕೃತದಲ್ಲಿ ವಿದ್ವಾನ್, ಎಂಎ, ಬಿಎಡ್ ಪದವೀಧರರಾಗಿರುವ ಇವರು ಗೋವಾ ವಿಶ್ವವಿದ್ಯಾನಿಲಯದಲ್ಲಿ ಪಿಎಚ್ಡಿ ಪದವಿ ಪಡೆದಿದ್ದಾರೆ. ಇವರಿಗೆ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದಿಂದ ವಿದ್ಯಾವಾಚಸ್ಪತಿ ಎಂಬ ಉಪಾಧಿಯೂ ಲಭ್ಯವಾಗಿದೆ. ಕನ್ನಡ, ಸಂಸ್ಕೃತ, ಹಿಂದಿ, ಇಂಗ್ಲಿಷ್ ಭಾಷೆಗಳಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿರುವ ಇವರು ಬಹುಶ್ರುತ ವಿದ್ವಾಂಸರು. ದೇಶದ ಅನೇಕ ವಿಶ್ವವಿದ್ಯಾನಿಲಯಗಳಲ್ಲಿ ಹಲವಾರು ಶೋಧಪತ್ರಗಳನ್ನು ಮಂಡಿಸಿದ್ದಾರೆ. ರಾಣಾನೀಯ ಸಾಮಸಂಹಿತ, ದಿವಾವಾಸ್ತು, ಸೂಕ್ತಿ ಮಂಜೂಷ, ಮಂತ್ರಾರ್ಥ ದೀಪಿಕಾ, ಸಾಮದೀಪ ಮುಂತಾದ ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಕೇಂದ್ರ ಸರ್ಕಾರದ ಶಿಕ್ಷಾ ವಿಭಾಗದ ಕೇಂದ್ರೀಯ ವಿದ್ಯಾಲಯ ಸಂಘಟನೆಯಲ್ಲಿ ಸಂಸ್ಕೃತ ಅಧ್ಯಾಪಕರಾಗಿದ್ದು 33 ವರ್ಷಗಳಿಂದ ಬೋಧನಾ ವೃತ್ತಿಯಲ್ಲಿರುವ ಇವರು ಪ್ರಸ್ತುತ ಹಾಸನದ ಕೇಂದ್ರೀಯ ವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕನ್ನಡಕ್ಕೆ ಶಾಸ್ತ್ರೀಯ ಭಾಷಾ ಸ್ಥಾನಮಾನದ ವಿಷಯದಲ್ಲಿ ತಮ್ಮ ವಿಚಾರದೊಂದಿಗೆ ಇದೀಗ ನಿಮ್ಮ ಮುಂದೆ ಡಾಕ್ಟರ್ ವಿವಿ ಭಟ್.
ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ನಮ್ಮೆಲ್ಲರ ಅಭಿಮಾನ. ಭಾಷೆಯು ನುಡಿಯುವವನ ಸ್ವಾತಂತ್ರ್ಯದ ಹಾಗೂ ಸ್ವೇಚ್ಛೆಯ ಫಲವಾಗಿ ಪರಿವರ್ತನಶೀಲವಾದರೂ ಸಹ ಸಾಮಾಜಿಕವೂ ಸ್ವಾಭಾವಿಕವೂ ಆದ ಕಾರಣ ಕೆಲವೊಂದು ಇತಿಮಿತಿಗಳಲ್ಲಿ ಮಾತ್ರ ಪರಿಣಾಮಕಾರಿಯಾಗಿ ಪರಿವರ್ತಿತಗೊಳ್ಳುತ್ತದೆ. ಭಾಷೆ ಎಂಬುದು ನಿಂತ ನೀರಲ್ಲ, ಇದು ಮಾನವ ಜೀವನದ ಅತ್ಯಂತ ಪ್ರಮುಖ ಉಪಕರಣ. ಭಾಷೆ ಎಂಬ ಜ್ಯೋತಿ ಬೆಳಗದೇ ಇದ್ದರೆ ಮೂರೂ ಲೋಕಗಳು ಅಜ್ಞಾನವೆಂಬ ಕತ್ತಲೆಯಲ್ಲಿ ಲೀನವಾಗುತ್ತಿದ್ದವು ಎಂಬ ಸಂಸ್ಕೃತದ ಕವಿ ದಂಡಿಯ ಉಕ್ತಿ ಇದಮಂಧತಮಃ ಕೃತ್ಸ್ನಂ ಜಾಯೇತ ಭುವನತ್ರಯಂ ಯದಿ ಶಬ್ದಾಹ್ವಯಂ ಜ್ಯೋತಿಃ ಆಸಂಸಾರಂ ನದೀಪ್ಯತೆ ಎನ್ನುವುದು ಭಾಷೆಯ ಪ್ರಾಮುಖ್ಯತೆಯನ್ನ ಎತ್ತಿ ಹಿಡಿಯುತ್ತದೆ. ಭಾಷೆ ಇಲ್ಲದೆ ಭಾವಾಭಿವ್ಯಕ್ತಿಯಾಗದು, ಸಾಮಾಜಿಕ ವ್ಯವಹಾರ ಸಾಗದು, ಸಾಹಿತ್ಯ, ಶಾಸನ, ಮುಂತಾದವುಗಳಿಗೆ ಬಳಸುವ ಭಾಷೆಯೇ ಬೇರೆ, ನಿತ್ಯ ವ್ಯವಹಾರಕ್ಕೆ ಬಳಕೆಯಾಗುವ ಭಾಷೆಯ ಸ್ವರೂಪವೇ ಬೇರೆ. ಕೆಲವು ಭಾಷೆಗಳು ಗ್ರಂಥಸ್ಥ ಎನಿಸಿಕೊಂಡರೆ ಇನ್ನು ಕೆಲವು ಭಾಷೆಗಳು ವ್ಯಾವಹಾರಿಕ ಮತ್ತು ಗ್ರಂಥಸ್ಥವೆಂಬ ಎರಡೂ ರೂಪಗಳನ್ನು ಹೊಂದಿರುತ್ತವೆ. ಇದಕ್ಕೆ ಉತ್ತಮ ಉದಾಹರಣೆ ನಮ್ಮ ಕನ್ನಡ ಭಾಷೆ. ಆದರ್ಶ ರೂಪದಲ್ಲಿ ಕಂಡುಬರುವ ಕನ್ನಡ ಗ್ರಂಥಸ್ಥ ಎನಿಸಿಕೊಂಡರೆ ಆಡು ನುಡಿಗಳಿಂದ ಭೂಯಿಷ್ಠವಾದದ್ದು ವ್ಯಾವಹಾರಿಕ ಕನ್ನಡ ಭಾಷೆ ಎನ್ನುವುದು ಅರಿವಾಗುತ್ತದೆ. ಕನ್ನಡ ಈಗ ಶಾಸ್ತ್ರೀಯ ಭಾಷೆ. ಭಾಷೆಗೆ ಈ ಶಾಸ್ತ್ರೀಯ ಭಾಷೆ ಎನ್ನುವ ಕಲ್ಪನೆ ನಮ್ಮಲ್ಲಿ ಹಲವು ಜನರ ಯೋಚನಾ ತರಂಗಗಳಿಂದ ಹುಟ್ಟಿಕೊಂಡಿದೆ. ಏಕೆಂದರೆ ಹಿಂದೊಮ್ಮೆ ಕಾಲ್ಡ್ವೆಲ್ನು ಒಂದು ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದನು. ರಾಬರ್ಟ್ ಕಾಲ್ಡ್ವೆಲ್ನ A Comparative Grammar of Dravidian or South Indian Family of Languages ಎನ್ನುವ ಕೃತಿ ಪ್ರಕಟವಾದಲ್ಲಿಂದ ಬೇರೆ ಯಾರಿಗೂ ಲಾಭವಾಗದಿದ್ದರೂ ಸಹ ತಮಿಳರಿಗೆ ಮಾತ್ರ ತುಂಬ ಲಾಭವಾಯಿತು. ಏಕೆಂದರೆ ಅಲ್ಲಿ ಮೊದಲ ಬಾರಿಗೆ ಕಾಲ್ಡ್ವೆಲ್ ದ್ರಾವಿಡ ಭಾಷೆ ಎನ್ನುವುದೊಂದು ಇದೆ ಎಂದು, ತಮಿಳು ಭಾಷೆ ಅದಕ್ಕೆ ಸಮೀಪವಾದ ಭಾಷೆ ಎಂದು ಸಾರಿದನು. ಮುಂದುವರಿದು ಆತನು ತಮಿಳು ಭಾಷೆ ಸಂಸ್ಕೃತದಷ್ಟೇ ಪ್ರಾಚೀನ ಭಾಷೆ ಎಂದು ಹೇಳಿದನು. ಆಗಲೇ ತಮಿಳರು ತಮಿಳಿಗೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಸಿಗಬೇಕು ಎಂದು ಆಗಿನ ಸರ್ಕಾರವನ್ನ ಒತ್ತಾಯಿಸಿದ್ದರು. ಅದರ ಸತ್ಯಾಸತ್ಯತೆಯ ಚರ್ಚೆಯನ್ನು ಯಾರೂ ಮಾಡಿರಲಿಲ್ಲ. ಕಾಲ್ಡ್ವೆಲ್ಗೆ ತಮಿಳು ಬಿಟ್ಟರೆ ಬೇರೆ ಯಾವ ಭಾಷೆಯೂ ಬರುತ್ತಿರಲಿಲ್ಲ. ಹೀಗಿರುವಾಗ ಆತ ಹೇಳಿರುವುದು ಎಷ್ಟು ಸರಿ ಎನ್ನುವ ಸಂದೇಹ ಯಾರಿಗೂ ಬರಲಿಲ್ಲ. ಏಕೆಂದರೆ ನಮ್ಮಲ್ಲಿ ಪಾಶ್ಚಾತ್ಯರು ಏನು ಹೇಳಿದರೂ ಸತ್ಯವೆಂದೇ ನಾವು ಹೆಮ್ಮೆ ಪಡುವ ಸಂದರ್ಭವಾಗಿತ್ತು. ತಮಿಳರಂತೂ ತಮ್ಮ ಭಾಷೆ ಸಂಸ್ಕೃತಕ್ಕಿಂತಲೂ ಪ್ರಾಚೀನ ಭಾಷೆ ಎಂದು ಹಿಗ್ಗಿದರು. ಅಲ್ಲಿಂದ ಶಾಸ್ತ್ರೀಯ ಭಾಷೆಗೆ ಪಟ್ಟು ಹಿಡಿದ ಅವರು ಅದು ಸಿಗುವ ತನಕ ಮಾತ್ರವಲ್ಲ, ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಸ್ಥಾನ ಸಿಕ್ಕದ ಮೇಲೂ ಬಿಡಲಿಲ್ಲ. ಭಾರತದಲ್ಲಿ ಇಂತಹ ಶಾಸ್ತ್ರೀಯ ಪರಂಪರೆ ಇರುವ ಹಲವಾರು ಭಾಷೆಗಳಿವೆ. ಸಂಸ್ಕೃತ, ತೆಲುಗು ಮುಂತಾದ ಭಾಷೆಗಳಿಗೆ ಶಾಸ್ತ್ರೀಯ ಭಾಷೆಯ ಸ್ತರವನ್ನ ನೀಡಿರುವ ಸಂಗತಿ ಸರ್ವವಿದಿತವಾಗಿದೆ. ಭಾರತೀಯ ಭಾಷಾ ಸಂಸ್ಥಾನದ ವರದಿಯನ್ನ ಅವಲೋಕಿಸಿ ಅಕ್ಟೋಬರ್ 31, 2008ರಂದು ಕೇಂದ್ರ ಸರ್ಕಾರವು ಕನ್ನಡವನ್ನ ಶಾಸ್ತ್ರೀಯ ಭಾಷೆ ಎಂಬುದಾಗಿ ಘೋಷಿಸಿದೆ. ಕನ್ನಡಕ್ಕೆ ಸ್ಥಾನಮಾನ ನೀಡಿದಾಗ ತೆಲುಗನ್ನೂ ಸಹ ಸೇರಿಸಿಯೇ ನೀಡಲಾಯಿತು. ಒಂದು ಭಾಷೆಯನ್ನು ಶಾಸ್ತ್ರೀಯ ಭಾಷೆ ಎಂದು ಪರಿಗಣಿಸಲಿಕ್ಕೆ ಜಗತ್ತಿನಲ್ಲಿ ಯಾವುದೇ ನಿರ್ದಿಷ್ಟ ಮಾನದಂಡಗಳೂ ಇಲ್ಲ ಎಂಬುದು ನಾವು ಮೊದಲು ತಿಳಿದುಕೊಳ್ಳಬೇಕಾಗಿರುವಂತಹ ವಿಚಾರ. ಈ ನಿಟ್ಟಿನಲ್ಲಿ ಇಂತಹದ್ದೇ ಎಂದು ಗೆರೆ ಹೊಡೆದು ಹೇಳಲು ಬಾರದ ಕೆಲವು ಪರಂಪರಾನುಗತ ಹಾಗೂ ಸಾಂಸ್ಕೃತಿಕ ಸಂಗತಿಗಳನ್ನು ಆಧರಿಸಿ ನಿಷ್ಕರ್ಷೆ ಮಾಡಲಾಗುತ್ತಿದೆ. ನಾವು ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ಇದುವರೆಗೂ ಭಾಷೆಯ ಅಭಿಜಾತ ಗುಣದ ಮಾನ್ಯತೆ ಇದ್ದದ್ದು ವಿದ್ವತ್ ವಲಯದ ಚರ್ಚೆಗಳಲ್ಲಿ ಮಾತ್ರ.
ಹೊರತು ಅಧಿಕೃತ ರಾಜತಾಂತ್ರಿಕ ಕ್ಷೇತ್ರಗಳಲ್ಲಿ ಅಲ್ಲ. ಆದರೂ ಸಹ ವಿಶ್ವದ ಕೆಲವು ಭಾಷೆಗಳನ್ನು, ಮುಖ್ಯವಾಗಿ ಲ್ಯಾಟಿನ್, ಗ್ರೀಕ್ ಮೊದಲಾದ ಭಾಷೆಗಳನ್ನು ಶಾಸ್ತ್ರೀಯ ಭಾಷೆ ಎಂದು ಕರೆಯುತ್ತಾರೆ. ಅದು ಸಾಹಿತ್ಯಿಕ ವಲಯದಲ್ಲಿ ಇರುವ ಎಲ್ಲರೂ ಒಪ್ಪಿಕೊಂಡಿರುವ ಒಂದು ಸಾರ್ವತ್ರಿಕ ಮಾದರಿಯ ರೂಪದಲ್ಲಿಯೇ ಹೊರತು ವಿಶ್ವಸಂಸ್ಥೆಯ ಅಥವಾ ಯಾವುದೇ ಸರ್ಕಾರ ಕೊಟ್ಟ ಅಧಿಕೃತ ಘೋಷಣೆಯಲ್ಲಿ ಅಲ್ಲ. ಆದರೆ ಈಗ ನಮ್ಮ ಭಾರತೀಯ ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು ಇಂತಹದ್ದೊಂದು ಸಾಹಸವನ್ನ ಮಾಡಿ ಅದಕ್ಕೊಂದು ವ್ಯವಸ್ಥಿತ ರೂಪವನ್ನು ನೀಡಿದ್ದಾರೆ. ಭಾರತದಲ್ಲಿ ಇಂತಹ ಅಭಿಜಾತ ಪರಂಪರೆ ಇರುವ ಹಲವಾರು ಭಾಷೆಗಳಿವೆ. ಅವುಗಳಲ್ಲಿ ಮೊಟ್ಟ ಮೊದಲನೆಯದಾಗಿ ನಾವೆಲ್ಲ ಎಣಿಸಬೇಕಾದ ಭಾಷೆ ಸಂಸ್ಕೃತ ಭಾಷೆ. ಏಕೆಂದರೆ ಇಡೀ ಭಾರತದ ಭಾಷಾ ಬೆಳವಣಿಗೆಗೆ ಮತ್ತು ಅವುಗಳಲ್ಲಿನ ಸಾಹಿತ್ಯ ನಿರ್ಮಾಣಕ್ಕೆ ಇದರ ಕೊಡುಗೆ ಅದನ್ನು ಅಲ್ಲಗಳೆಯಲು ಸಾಧ್ಯವೇ ಇಲ್ಲ. ಅಕಾಡೆಮಿಯ ಭಾಷಾ ಪಟ್ಟಿ ತಯಾರಾಗಲು ಒಂದು ಕಾರಣವೂ ಇದೆ. 2003ರಲ್ಲಿ ತಮಿಳುನಾಡು ಸರ್ಕಾರದ ಒಂದು ಸಮಿತಿಯು ಕೇಂದ್ರ ಸಾಹಿತ್ಯ ಅಕಾಡೆಮಿಯನ್ನ ಭೇಟಿ ಮಾಡಿ ತಮಿಳಿಗೆ ಶಾಸ್ತ್ರೀಯ ಭಾಷಾ ಸ್ಥಾನಮಾನವನ್ನ ನೀಡಬೇಕು ಎಂದು ಆಗ್ರಹಿಸಿತು. ಹಾಗಿದ್ದರೆ ಭಾಷೆಯನ್ನು ಶಾಸ್ತ್ರೀಯ ಎನ್ನುವಂತೆ ಮಾಡಲಿಕ್ಕೆ ಅದರ ಸಾಹಿತ್ಯಕ್ಕೆ ಇರಬೇಕಾದ ಲಕ್ಷಣಗಳೇನು ಎನ್ನುವುದನ್ನು ಗ್ರೋಲಿಯರ್ ವಿಶ್ವಕೋಶ ಹೇಳುತ್ತದೆ. ಸಾಹಿತ್ಯದಲ್ಲಿ ಅಭಿಜಾತ ಪರಂಪರೆ ಎನ್ನುವುದು ಅದರಲ್ಲಿನ ಶೈಲಿ ಮತ್ತು ವಿಷಯಗಳ ಕುರಿತಾದ ಅಂಶಗಳ ಪರಿಗಣನೆ. ಅಂದರೆ ವಿಚಾರ, ಕಾವ್ಯವಸ್ತು, ನಿಚ್ಚಳವಾಗಿ ಪ್ರಕಟಗೊಳ್ಳುವ ಗುಣ, ಕ್ರಮ, ಲಯ, ನಿರೂಪಣೆಯ ಬಿಗಿ, ಮಾನವೀಯ ಸಂವೇದನಾ ದೃಷ್ಟಿ ಇತ್ಯಾದಿಗಳು ಅದರಲ್ಲಿ ಇರಬೇಕಾಗಿರುವಂತಹ ಅಂಶಗಳು. ಈ ಎಲ್ಲ ಅಂಶಗಳನ್ನು ಹಿನ್ನೆಲೆಯಾಗಿ ತೆಗೆದುಕೊಂಡ ಅಕಾಡೆಮಿಯ ತಜ್ಞರ ಸಮಿತಿಯು ಭಾರತದ ಮಟ್ಟಿಗೆ ಅಭಿಜಾತ ನುಡಿಗಳ ಪರಿಗಣನೆಗೆ ತನ್ನದೇ ಆದ 4 ಲಕ್ಷಣಗಳನ್ನು ರೂಪಿಸಿತು. ಮೊದಲನೆಯದು ಅತ್ಯಂತ ಪ್ರಾಚೀನವಾದ ಭಾಷಾ ಪರಂಪರೆ, ಅಂದರೆ ದಾಖಲೆಗೆ ಸಿಗಬಹುದಾದ 1500ರಿಂದ 2000 ವರ್ಷಗಳಷ್ಟು ಹಳೆಯ ಗ್ರಾಂಥಿಕ ಅಥವಾ ಐತಿಹಾಸಿಕ ಆಧಾರಗಳು. ಎರಡನೆಯದಾಗಿ ಹಳೆಯದಾದ ಸಾಹಿತ್ಯಿಕ ಕೃತಿಗಳು ಅಥವಾ ಗ್ರಾಂಥಿಕ ರೂಪಗಳು, ಆ ಭಾಷೆಯನ್ನಾಡುವ ಜನಗಳ ನುಡಿಯಲ್ಲಿ ಅವುಗಳಲ್ಲಿರುವ ಮೌಲ್ಯ ಮತ್ತು ಪ್ರಾಮುಖ್ಯತೆ ಅಥವಾ ಇವು ಮುಂದಿನ ಹಲವು ತಲೆಮಾರುಗಳಿಗೆ ಏನು ಪ್ರಭಾವ ಬೀರಿದೆ ಎನ್ನುವುದು. ಮೂರನೆಯದಾಗಿ ಸಾಹಿತ್ಯದ ಈ ಸಂಪ್ರದಾಯವು ಎಷ್ಟು ಸ್ವಂತದ್ದು ಎಂಬ ವಿಷಯ. ಇದು ಮತ್ತೊಂದು ಸಾಹಿತ್ಯಕ ಸಮುದಾಯದಿಂದ ಎರವಲು ಪಡೆದದ್ದು ಆಗಿರಕೂಡದು. ಹೀಗೆ ನಡೆದು ಬಂದ ನುಡಿ ಮತ್ತು ಸಾಹಿತ್ಯದ ಪರಂಪರೆಯು ಇಂದಿನ ಆಧುನಿಕ ಸಾಹಿತ್ಯಕ್ಕಿಂತ ಎಷ್ಟು ಭಿನ್ನವಾಗಿ ನಿಲ್ಲುತ್ತದೆ ಎಂಬ ಅಂಶ. ಒಟ್ಟಾರೆ ನುಡಿಯ ಕಾವ್ಯ ಪರಂಪರೆಯು ಎಲ್ಲಿಯೂ ತುಂಡಾಗದೆ ಇಲ್ಲಿಯವರೆಗೂ ಹರಿದು ಬರಬೇಕೆಂಬ ನಿಯಮವೇನೂ ಇಲ್ಲ. ಇತಿಹಾಸದ ಕಾಲಘಟ್ಟದಲ್ಲಿ ಅದು ಕೆಲಕಾಲ ನಿಂತು ಅನಂತರ ಮುಂದುವರೆದಿದ್ದು, ಭಾಷೆಯಲ್ಲಿ ಮತ್ತು ಅದರ ಪ್ರಯೋಗದಲ್ಲಿ ಹಲವಾರು ಮಾರ್ಪಾಡುಗಳು ನಡೆದಿದ್ದರೂ ನುಡಿಯ ಸ್ವರೂಪದಲ್ಲಿ ಇತರೆ ಪ್ರಕಾರಗಳು ಹುಟ್ಟಿಕೊಂಡು ಶಾಸ್ತ್ರೀಯ ಭಾಷೆಗೂ ಇಂದಿನ ಭಾಷೆಗೂ ವ್ಯತ್ಯಾಸಗಳು ಇದ್ದರೂ ಕೂಡ ಅದನ್ನು ಶಾಸ್ತ್ರೀಯ ಭಾಷೆ ಎಂದು ಪರಿಗಣಿಸಬಹುದು. ಇದೆಲ್ಲದರ ಆಧಾರದ ಮೇಲೆ ಸಮಿತಿಯು 2004ನೇ ಇಸುವಿಯಲ್ಲಿ ತಮಿಳನ್ನ ಅಭಿಜಾತವೆಂದು ಘೋಷಿಸಿತು. ಮನವಿಯ ಆಧಾರದ ಮೇಲೆ ಪ್ರಾಚೀನತೆಯ ನಿಷ್ಕರ್ಷೆಯನ್ನ ನಡೆಸಿ ಸರ್ಕಾರವು ಕನ್ನಡಕ್ಕೂ ಹಾಗೂ ತೆಲುಗಿಗೂ 2008ರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಿತು. ಭಾಷೆ ಮನುಷ್ಯ ಮನುಷ್ಯರ ಮಧ್ಯೆ ಇರುವ ದೂರವನ್ನು ದೂರೀಕರಿಸಲು ಸಹಾಯಕ. ಭಾಷೆಯು ಮಾನಸಿಕ, ಶಾರೀರಿಕ, ಸಾಮಾಜಿಕ ಅವಶ್ಯಕತೆಗಳನ್ನು ಪೂರೈಸಲು, ಭಾವನೆಗಳ ಎಳೆ ಎಳೆಗಳನ್ನು ವ್ಯಕ್ತಪಡಿಸಲು ಸುಲಭ ಸಾಧ್ಯವಾದ ಮಾರ್ಗ. ಅನಿಸಿಕೆ, ಅನುಭವ, ಹಂಬಲ, ಹವಣಿಕೆಗಳನ್ನು ಶಬ್ದೋಚ್ಚಾರಣೆಯ ಮೂಲಕ ವ್ಯಕ್ತಪಡಿಸಿ ಆದಾನ ಪ್ರದಾನಗಳ ಪ್ರಕ್ರಿಯೆಯಲ್ಲಿ ಭಾಷೆಯ ಪಾತ್ರ ಪ್ರಮುಖವಾದದ್ದಾಗಿದೆ. ನೂತನ ಆವಿಷ್ಕಾರಗಳು ರಾಜಕೀಯ, ಸಮಾಜದಲ್ಲಿ ಶಾಂತಿ ಸೌಹಾರ್ದದ ಬಾಳ್ವೆ, ಪರಸ್ಪರ ಸಹಕಾರ, ಪ್ರೀತಿ ವಿಶ್ವಾಸಗಳ ಸಂಪಾದನೆ, ಸಾಂಸ್ಕೃತಿಕ ಔನ್ನತ್ಯ, ಸರ್ವಾಂಗೀಣ ವ್ಯಕ್ತಿತ್ವ ವಿಕಾಸ ಮೊದಲಾದವುಗಳಲ್ಲಿ ಭಾಷೆಯ ಪಾತ್ರ ಅವರ್ಣನೀಯವಾಗಿದೆ. ಭಾಷೆಯ ಉಗಮದ ಬಗ್ಗೆ ಹಲವಾರು ವಿದ್ವಾಂಸರು ಅನೇಕ ವಾದಗಳನ್ನು ಮಂಡಿಸಿದ್ದಾರೆ. ದೈವಿ ಉತ್ಪತ್ತಿವಾದ, ಸಾಂಕೇತಿಕ ಉತ್ಪತ್ತಿವಾದ, ಅನುಕರಣವಾದ, ಅನುರಣನವಾದ, ಶ್ರಮ ಪರಿಹಾರವಾದ, ಸಂಜ್ಞಾವಾದ, ತರಂಗವಾದ, ವಂಶವೃಕ್ಷವಾದ, ಸಮನ್ವಿತ ವಿಕಾಸವಾದ, ಶ್ರಮ ಪರಿಹಾರವಾದ, ಹೀಗೆ ಹತ್ತು ಹಲವಾರು ವಾದಗಳು ಭಾಷೆಯ ಉತ್ಪತ್ತಿಯನ್ನ ಪುಷ್ಟೀಕರಿಸುವ ವಾದಗಳು ಎನಿಸಿಕೊಂಡಿವೆ. ಭಾಷೆಯು ಮಾನವನಿಗೆ ಮಾತ್ರ ಲಭಿಸಿರುವ ಅತ್ಯಮೂಲ್ಯ ವರ, ಅನರ್ಘ್ಯ ರತ್ನ. ತುರೀಯಂ ವಾಚೋ ಮನುಷ್ಯಾವದಂತಿ ಎನ್ನುವುದು ವೇದೋಲ್ಲಿಖಿತ ಸಂಗತಿ ಎನಿಸಿಕೊಂಡಿದೆ. ಭಾಷೆಯ ಉಗಮಕ್ಕೆ ಕಲಿಕೆ ಮತ್ತು ಪರಿಸರ ಎರಡೂ ಅಂಶಗಳು ಮಹತ್ವಪೂರ್ಣದ್ದಾಗಿದೆ. ಪ್ರಯತ್ನಪೂರ್ವಕ ರೂಢಿಸಿಕೊಳ್ಳುವುದು ಭಾಷೆಯ ಕಲಿಕೆ. ಮನುಷ್ಯನು ಪ್ರಯತ್ನದಿಂದ ಪ್ರಪಂಚದ ಯಾವ ಭಾಷೆಯನ್ನಾದರೂ ಕಲಿಯಬಹುದು. ಪರಿಸರವು ಮನುಷ್ಯನಿಗೆ ಭಾಷೆಯನ್ನು ದೃಢೀಕರಿಸುತ್ತದೆ. ಮಗುವು ತಾಯಿಯ ಹಾಗೂ ಕುಟುಂಬದ ಸದಸ್ಯರ ನಿರಂತರವಾದ ಸಂಪರ್ಕ ಮತ್ತು ಸಂವಹನವನ್ನು ಅನುಸರಿಸಿ ಭಾಷೆಯಲ್ಲಿ ಪ್ರಾವೀಣ್ಯತೆಯನ್ನು ಹೊಂದುತ್ತದೆ. ಪರಿಸರವಿಲ್ಲದೆ ಕೇವಲ ಕಲಿಕೆಯಿಂದ ಭಾಷೆಯನ್ನು ರೂಢಿಸಿಕೊಳ್ಳುವುದು ಅಸಾಧ್ಯವಲ್ಲದಿದ್ದರೂ ಕಷ್ಟ ಸಾಧ್ಯ ಎನ್ನಬಹುದು. ಭಾಷಾ ಪರಿಸರದಲ್ಲಿ ಭಾಷಾ ಸಂರಚನೆಯ ಸೂಕ್ಷ್ಮಾತಿ ಸೂಕ್ಷ್ಮ ಅಂಶಗಳು ಸುಲಭವಾಗಿ ಕರಗತವಾಗುತ್ತವೆ. ಮಾತನಾಡುವ ಸಾಮರ್ಥ್ಯ ಹೆಚ್ಚುವುದಲ್ಲದೆ ಮಾತು ಪ್ರಭಾವಪೂರ್ಣವಾಗಿರುತ್ತದೆ. ಯಾವುದೇ ಭಾಷೆ ಇರಲಿ, ಅದರ ಹುಟ್ಟಿನ ದೇಶ ಕಾಲವನ್ನ ನಿಖರವಾಗಿ ಹೇಳಲು ಸಾಧ್ಯವಿಲ್ಲ. ಕಾಲಾನುಕ್ರಮದಲ್ಲಿ ಭಾಷಾ ವಿಜ್ಞಾನಿಗಳು ವೈಜ್ಞಾನಿಕ ವಿಧಾನಗಳನ್ನು ಅನುಸರಿಸಿ ಭಾಷೆಯ ಸಂರಚನೆಯನ್ನ ಅನುಲಕ್ಷಿಸಿ ಬೆಳೆದು ಬಂದ ಅಂಶಗಳನ್ನು ಗುರುತಿಸಿ ಬಳಕೆಗೆ ತಂದ ಜನಾಂಗಗಳ ಸಾಂಸ್ಕೃತಿಕ ಅಂಶಗಳನ್ನು ಅವಲೋಕಿಸಿ ಭಾಷೆಯ ಮೂಲವನ್ನು ಪ್ರಮಾಣೀಕರಿಸುವುದನ್ನು ನಾವು ನೋಡುತ್ತೇವೆ. ಇದರಿಂದ ಆ ಭಾಷೆಯ ಪ್ರಾಚೀನತ್ವದ ಅರಿವು ನಮಗೆ ಉಂಟಾಗುತ್ತದೆ. ಪ್ರಾಚೀನತ್ವದ ಆಧಾರದ ಮೇಲೆ ಯಾವುದೇ ಭಾಷೆಯನ್ನು ಶಾಸ್ತ್ರೀಯ ಭಾಷೆ ಎಂದು ಪರಿಗಣಿಸುವುದಿಲ್ಲ. ಆದರೆ ಐತಿಹಾಸಿಕ ಅಥವಾ ಗ್ರಾಂಥಿಕ ದೃಷ್ಟಿಯಿಂದ ಅವಲೋಕಿಸಿದಾಗ ಪ್ರಾಚೀನತ್ವವೂ ಸಹ ಶಾಸ್ತ್ರೀಯ ಭಾಷೆ ಎಂದು ಪರಿಗಣಿಸಲು ಒಂದು ಪ್ರಮುಖ ಅಂಶವಾಗಿರುತ್ತದೆ. ಸಹಸ್ರಾರು ವರ್ಷಗಳ ಹಿಂದೆ ಆಡುಭಾಷೆಯಾಗಿದ್ದು ಈಗ ಕೇವಲ ಸಾಹಿತ್ಯಿಕ ರೂಪದಲ್ಲಿದ್ದು ತನ್ನ ಸಾಹಿತ್ಯಿಕ ಮೌಲ್ಯವನ್ನು ಪರಂಪರಾಗತವಾಗಿ ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಅವಿಚ್ಛಿನ್ನವಾಗಿ ವರ್ಗಾಯಿಸುತ್ತಿರುವ ಭಾಷೆಯನ್ನೂ ಸಹ ಶಾಸ್ತ್ರೀಯ ಭಾಷೆ ಎಂದು ಪರಿಗಣಿಸಿರುವುದನ್ನು ನಾವು ನೋಡಬಹುದು. ಆಧುನಿಕ ಸಾಹಿತ್ಯಕ್ಕಿಂತ ತೌಲನಿಕ ದೃಷ್ಟಿಯಲ್ಲಿ ಪ್ರಾಚೀನ ಸಾಹಿತ್ಯದ ಮೌಲಿಕತೆಯ ಶ್ರೇಷ್ಠತೆ ಮತ್ತು ಜ್ಯೇಷ್ಠತೆಯೂ ಸಹ ಶಾಸ್ತ್ರೀಯ ಭಾಷೆ ಎಂದು ಪರಿಗಣಿಸಲು ಇರಬೇಕಾದ ಪ್ರಮುಖ ಅಂಶಗಳಲ್ಲೊಂದಾಗಿದೆ. ಸಾಹಿತ್ಯದಲ್ಲಿರುವ ಸಾಂಪ್ರದಾಯಿಕ ಶೈಲಿಯ ಸ್ವಂತಿಕೆಯು ಆ ಭಾಷೆಗೆ ಶಾಸ್ತ್ರೀಯ ಭಾಷೆ ಎಂದು ಪರಿಗಣಿಸಲು ಅನುವು ಮಾಡಿಕೊಡುತ್ತದೆ. ಕನ್ನಡಕ್ಕೆ ಸುಮಾರು 2000 ವರ್ಷಗಳ ಹಿಂದಿನಿಂದ ಸುದೀರ್ಘವಾದ ಚಾರಿತ್ರಿಕ ಹಿನ್ನೆಲೆ ಇದೆ. ತನ್ನದೇ ಆದ ಸ್ವಂತಿಕೆ ಇರುವ ಬಾಹ್ಯ ರಚನೆ ಇದೆ. ತಾತ್ವಿಕ, ವೈಜ್ಞಾನಿಕ ಹಾಗೂ ತಾಂತ್ರಿಕ ಶಬ್ದ ಸಂಪತ್ತಿನಿಂದ ಸಮೃದ್ಧವಾದ ಈ ನಮ್ಮ ಕನ್ನಡ ಭಾಷೆ ತನ್ನದೇ ಆದ ಸ್ವತಂತ್ರ ಲಿಪಿಯನ್ನೂ ಹೊಂದಿದೆ. ಕನ್ನಡದ ಪ್ರಾಚೀನತೆ, ಕನ್ನಡ ಭಾಷೆ ಅತ್ಯಂತ ಪುರಾತನವಾದದ್ದು ಎನ್ನುವುದನ್ನು ಯಾವ ವಿದ್ವಾಂಸರೂ ಅಲ್ಲಗಳೆಯುವುದಿಲ್ಲ. ಕ್ರಿಸ್ತಶಕ ಆರಂಭದ ವೇಳೆಯಲ್ಲಿ ಸಂಸ್ಕೃತದ ಪ್ರಭಾವದೊಂದಿಗೆ ಕನ್ನಡವು ಸಾಕಷ್ಟು ಪ್ರಬುದ್ಧವಾಗಿ ಬೆಳೆದಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಹಾಸನದಲ್ಲಿ ದೊರೆತ ಹಲ್ಮಿಡಿ ಶಾಸನವು ಸಂಸ್ಕೃತ ಭೂಯಿಷ್ಠ ಪದಗಳಿಂದ ಕೂಡಿದ್ದರೂ ಕನ್ನಡದ ಪ್ರಥಮ ಶಿಲಾಶಾಸನ ಎನ್ನುವುದರಲ್ಲಿ ಎರಡು ಮಾತಿಲ್ಲ.
ಮುಂದೆ ದೊರೆತಿರುವ ಅನೇಕ ಶಾಸನಗಳಲ್ಲಿ ಬಳಸಿದ ಭಾಷೆ ಕಾಠಿಣ್ಯತೆಯಿಂದ ಸರಳತೆಗೆ ಸಾಗಿರುವುದನ್ನು ಕಾಣಬಹುದು. ಕನ್ನಡದ ಈ ದಾರಿ ತನ್ನ ಅಭ್ಯುದಯಕ್ಕೆ ತಾನೇ ಮಾರ್ಗವನ್ನು ಕಂಡುಕೊಂಡಂತಾಗಿತ್ತು. ಪರಿಣಾಮ ಸ್ವರೂಪವಾಗಿ ಕನ್ನಡಕ್ಕೊಂದು ಶಾಸ್ತ್ರೀಯ ಮನ್ನಣೆ ದೊರಕಿರುವುದು ಸ್ವಾಗತಾರ್ಹ ಸಂಗತಿ. ಕನ್ನಡವನ್ನ ಶಾಸ್ತ್ರೀಯ ಭಾಷೆ ಎಂದು ಘೋಷಣೆಯಾದ ಹಿನ್ನೆಲೆಯಲ್ಲಿ ವಿದ್ವತ್ ಕ್ಷೇತ್ರದಲ್ಲಿರುವ ವಿದ್ವಾಂಸರ ಜವಾಬ್ದಾರಿ ಇನ್ನೂ ಹೆಚ್ಚಿದೆ. ಕಾಲದಿಂದ ಕಾಲಕ್ಕೆ ಹೊಸ ಬೆಳೆಗಳನ್ನು ತೆಗೆಯುವಂತೆ ಕನ್ನಡದ ಕೃಷಿಯಲ್ಲಿ ನೂತನ ಫಸಲನ್ನು ಅಂಕುರಿಸಲೇಬೇಕಾಗಿದೆ. ಈಗಾಗಲೇ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆದು ನಿಂತಿರುವ ಸುಸಮೃದ್ಧವಾಗಿರುವ ಕನ್ನಡ ಭಾಷೆಗೆ ಕೇವಲ ಪಳೆಯುಳಿಕೆಗಳಿಂದ ನಿಂತಿರುವ ಭಾಷೆಯ ಸ್ಥಾನಮಾನ ನೀಡುವುದು ಸಮಂಜಸವಲ್ಲ. ಆಧುನಿಕ ಕಾಲಘಟ್ಟದಲ್ಲಿ ಸಾಂಪ್ರದಾಯಿಕ ಚಿಂತನೆಗಳನ್ನು ಆಧುನೀಕರಣದೆಡೆಗೆ ಒಯ್ಯುವುದು ಅನಿವಾರ್ಯ. ಆಗ ಅಧ್ಯಯನದ ಸ್ವರೂಪ ಮತ್ತು ಬಳಕೆಯ ವಿಧಾನದಲ್ಲಿ ಪರಿವರ್ತನೆಯನ್ನ ತರಲು ಸಾಧ್ಯವಾಗುತ್ತದೆ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಶಾಸ್ತ್ರೀಯ ಭಾಷಾ ಸ್ಥಾನಮಾನದ ಘನತೆ ಬಗ್ಗೆ ಮಾತನಾಡಿದವರು ಡಾಕ್ಟರ್ ವಿ. ವಿ. ಭಟ್.